ನಮಗೆ ಅನ್ಯಾಯಕ್ಕಾಗಿಲ್ಲ ಅದಾಗಿ ನೋಡಿ ಗೊತ್ತಿರ ಇಲ್ಲಿ ನೋಡಿ அன் அது பர் தான் சுண்டி சார் நான் மாதாத்தி சார் நீங்க ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರ ಸುಪ್ರೀಂ ಕೋರ್ಟ್ ಇವತ್ತು ಅರಣ್ಯ ಇಲಾಖೆನ ನಮ್ಮ ಮೇಲೆ ಬಿಟ್ಟಿದ್ದಾರೆ ನಮ್ಮ ರೈತರ ತೊಂದರೆ ಆಗ್ತಾ ಇದೆ ನಮ್ಮ ಜನಕ್ಕೆ ತೊಂದರೆ ಆಗ್ತಾ ಇದೆ ಅದು ಸರಿ ಮಾಡಕ್ಕೆ ಏನ್ ಮಾಡ್ಬೇಕು ಅಣ್ಣ ಒಂದ್ ನಿಮಿಷ ಅಣ್ಣ ಒಂದು ನಿಮಿಷ ಹೋಗಾ ಅಲ್ಲ ಅವರ ಒಂದು ನಿಮಿಷ ರೀ ಎಮ್ಮೆ ನಮಗೂ ಬಿಡ್ರಿ ನಾವು ಮಾತಾಡಬೇಡಿ ಅವಾಗಿಂದ ಕಾಯ್ತಾ ಇದ್ದೀನಿ ರೀ ನೀವು ಮುಗಿಸಿ ಅಣ್ಣ ಕಾಯ್ತಾ ಇದ್ದೀವಿ ನಾವು ಕಾಯ್ತಾ ಇದ್ದೀವಿ ಬೇಪವರ ಮ್ಯಾಡಂ ನೀವು ಅವಾಗ ಒಂದು ಮಾತೆ ಬೈಸಿಕೊಳ್ಳೋಕೆ ಬಂದಿ ನಮ್ಮನ್ನ ಮಾತು ಅಧಿಕಾರಿಗೆ ಮಾತು ಅನುಸಿಕೊಳ್ಳೋಣ ಸ್ವಿಶ್ ನಾಟ್ ಗುಡ್

इंनीच काही काहीच बोलतीना मत होतिल्ला ना ना रे रेकॉर्डवर काहीच बोलतीना रेकॉर्ड आखर नाही समशा हा मग सांगातील बोलतीने माथाडवरत दिसू काटा लागितो तुम्ही थोडा बोलतीना दिसता काही बोलतीना बोलतीना असे ಹೇಳ್तीरा बोलतीना नाही म्हणते तुम्ही बोलतीना नाही म्हणता मडمره मडمره तांेंच या बोलती छच न बोलतीना बोलतीना मडمره तांेंच बदल पडतीना नाहीला सारु पूछे मडمره ಮೇಡಮರ ನಿಮ್ಮ ನಿಮ್ಮನ್ನು ಮಾತಾಡಲ್ಲ ವ್ಯಕ್ತಿಗಳನ್ನು ಮಾತು ವಾಪಸ್ ನಿಮ್ಮ ವಾಪಸ್ ಮೇಡಮರ ಮೇಡಮ್ ನಾವು ಒಂದು ಮಾತ್ರ ಹೇಳಿದ್ರೆ ನನ್ನ ಬಯಸ್ಕೊಡ್ತೀರಿ ಅಂತ ನಾವ್ ಯಾರು ಕೂಡ ಒಂದು ಕೆಟ್ಟ ಪದ ಕೂಡ ಬಳಸಿಲ್ಲ